ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ನಿಫ್ಟಿ ಎಕ್ಸ್ಪೈರಿ ಇದೆ. ಅದರ ಜೊತೆಗೆ ಎಫ್ ಅಂಡ್ ಓ ಸ್ಟಾಕ್ಸ್ ಅಲ್ಲಿರುವ ಮೋಸ್ಟ್ ಆಫ್ the ಎಲ್ಲಾ ಸ್ಟಾಕ್ಸ್ಗಳು ಏನಾಗುತ್ತಪ್ಪ ಅಂದ್ರೆ ಎಕ್ಸ್ಪೈರಿ ಆಗೋದಿದೆ. ಸೊ ಮಾರ್ಕೆಟ್ ನಲ್ಲಿ ಒಂದಂತೂ ಗೊತ್ತಿದೆ ಸರ್, ಹ್ಯೂಜ್ ವೊಲಟಾಲಿಟಿ ನಾಳೆ ಸಂಭವ ಹೆವಿ ಇದೆ. ಓಕೆ, ಅದರ ಜೊತೆಗೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ BANK NIFTY ಮತ್ತೆ ಫಿನ್ ನಿಫ್ಟಿ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ, ಯಾವ ರೀತಿ ನಾವು ಟ್ರೇಡ್ ಮಾಡ್ತೀವಿ. ಫಸ್ಟ್ ಆಫ್ ಆಲ್ ಫಸ್ಟ್ ನಾನು ಏನ್ ಮಾಡ್ತೀನಪ್ಪ ಅಂದ್ರೆ ನಿಫ್ಟಿ ನಾವು ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ, ಯಾ ನಿನ್ನೆ ಡಿಸ್ಕಷನ್ ಮಾಡಿದ್ದೇನಪ್ಪ ಅಂದ್ರೆ yes twenty five thousand nine hundred ಕೆಳಗಡೆ ಮಾರ್ಕೆಟ್ ಏನಾದ್ರೂ ಲೋವರ್ ಹೈ ಮಾಡ್ತಾ ಹೋದ್ರೆ ಒಂದು ಮೊಮೆಂಟಮ್ ಅಂತ ಡಿಸ್ಕಷನ್ ಮಾಡಿದ್ವಿ. ಬಟ್ ಮಾರ್ಕೆಟ್ ಏನಾಯ್ತು ಸರ್, ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡ್ದ, ಕಂಟಿನ್ಯೂಸ್ಲಿ ಮೇಲ್ಗಡೆ ಹೋದ. ಅಂಡ್ ಒನ್ ಆಫ್ the ಒಂದ್ ಏನ್ ಮಾಡದಪ್ಪ, ಮತ್ತೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ದ, ಮತ್ತೆ ಕೆಳಗಡೆ ಬಂದ, ಮತ್ತೆ ಮೇಲ್ಗಡೆ ಹೋಗ್ಲಿಕ್ಕೆ ಪ್ರಯತ್ನ ಪಟ್ಟ. ಓಕೆ, ಬ್ರೇಕ್ ಡೌನ್ ಸಿಕ್ತಾ. ಓಕೆ, ಟ್ವೆಂಟಿ ಫೈವ್ ಹಂಡ್ರೆಡ್ ಕೆಳಗಡೆ ಒಂದು ಲೋವರ್ ಹೈ ಇಲ್ಲೇ ಸಿಕ್ಕಿತ್ತು. ಅಂಡ್ ಇದನ್ನ ನೀವು ಟ್ರೇಡ್ ಮಾಡಿರ್ಬೋದು ಟ್ವೆಂಟಿ ಫೈವ್ ತೌಸಂಡ್ ಏಟ್ ಫಿಫ್ಟಿ ವರೆಗೂ. Okay, and after that market ಏನು ಸರ್ ಕಂಪ್ಲೀಟ್ಲಿ ಸೈಡ್ ವೇ ಆಗಿ ನಿಂತ್ಕೊಂಡು ಸ್ಲೋಲಿ ಮೇಲ್ಗಡೆ ಹೋದ. ಇದು ಕೂಡ ಈಸಿ ಇರ್ಲಿಲ್ಲ, ಬಟ್ ಮೂರು ಗಂಟೆಗೆ ಒಂದು ಸಡನ್ಲಿ ಬ್ರೇಕ್ಔಟ್ ಕೊಟ್ಟಿದ್ದಾನೆ. ಓಕೆ, ಸೊ ಮಾರ್ಕೆಟ್ ಏನಾಯ್ತು ಸರ್, ಮೋಸ್ಟ್ ಆಫ್ ಟೈಮ್ ಇದು ಒಂದು ಅವಕಾಶ ಬಿಟ್ರೆ ಎಲ್ಲಾ ಪಾಯಿಂಟ್ ಅಲ್ಲಿಯೂ ಕೂಡ ಟ್ರಿಕ್ಕಿ ಆಗಿತ್ತು. ಅಂಡ್ ಒನ್ ಮೋರ್ ಪಾಯಿಂಟ್ ಏನಪ್ಪಾ ಅಂದ್ರೆ ನೋಡ್ಕೋಬಹುದು, ಆಪ್ಷನ್ ಚೇನ್ ತೆಗೆದು most of side here. Okay, ಕಾಲ್ನಿಂದ ದುಡ್ಡು ಮಾಡಿರ್ಬೋದು ಕೆಲವೊಂದು ಜನ, ಇನ್ ಕೇಸ್ ಅವರು ನೆಕ್ಸ್ಟ್ ವೀಕ್ ಆಪ್ಷನ್ ಬೈ ಮಾಡಿದ್ರೆ. ಬಟ್ ಇವತ್ತು ನೋಡಿದ್ರೆ ಎರಡೂ ಕಡೆ almost deep in the money ಅಥವಾ ಇನ್ the money ಕಾಲ್ ಆದ್ರೂ ಕೂಡ ಮೋಸ್ಟ್ ಆಫ್ ಟೈಮ್ ಏನಾಗಿದೆ ಸರ್, ಡಿಕೆ ಆಗಿದೆ ಅಥವಾ ಡೌನ್ ಆಗಿದೆ ಇನ್ ಪರ್ಸೆಂಟೇಜ್. ಅದನ್ನ ಯಾವ ಆಂಗಲ್ ಥಿಂಕ್ ಮಾಡೋದು, see this one five percent fall in the India VIX, the continued fall of India VIX. ನಿಮಗೆ ಪ್ರತಿ ಸಲ ಹೇಳ್ತಿದ್ದೀನಿ, I V rise premium rise, I V down premium down, that's it. Okay, bank Nifty ಒಳಗೆ ಡಿಸ್ಕಷನ್ ಏನ್ ಮಾಡಿದ್ವಿ, ಎಸ್ ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಫಿಫ್ಟಿ ತ್ರೀ ನೈನ್ ಹಂಡ್ರೆಡ್ ಕೆಳಗಡೆ ಹೋಗ್ತಾ ಇದ್ರೆ ಲೋವರ್ ಹೈ ಆದ್ರೂ ಟ್ರೇಡ್ ಮಾಡಬಹುದು ಅಂತ ಡಿಸ್ಕಷನ್ ಮಾಡಿದ್ವಿ. ಆಮೇಲೆ ಪ್ರೀ ಮಾರ್ಕೆಟ್ ನಲ್ಲೂ ಅಡ್ವಾನ್ಸ್ ಆಗಿ ನಾವು ಡಿಸ್ಕಷನ್ ಮಾಡಿದ್ವಿ, ಮಾರ್ಕೆಟ್ ಈ ತರ ಅಂದ್ರೆ ಟೂ ಹಂಡ್ರೆಡ್ ಪಾಯಿಂಟ್ಸ್ ಮಿನಿಮಮ್ ಆದ್ರೂ ಗ್ಯಾಪ್ ಡೌನ್ ಆಗೋದ್ ಬಗ್ಗೆ. ಅಂಡ್ ಮಾರ್ಕೆಟ್ ಆ ರೀತಿ ಗ್ಯಾಪ್ ಡೌನ್ ಆದ. Even I had a call writing something. Okay, ನಾನು ಕೂಡ ಎಕ್ಸಿಟ್ ಆಗ್ತಾ ಇದ್ದೆ. ಅಟ್ the same time ನೋಡ್ಕೊಂಡು ಮಾರ್ಕೆಟ್ ಕಂಟಿನ್ಯೂಸ್ಲಿ ಮೇಲ್ಗಡೆ ಬಂದ completely fifty four thousand phobia. Okay, ಮೇಲ್ಗಡೆ ನಾವು ಡಿಸ್ಕಷನ್ ಮಾಡಿದ್ವಿ ಫಿಫ್ಟಿ ಫೋರ್ ಹಂಡ್ರೆಡ್ ದಾಟೋದು ಕಷ್ಟ ಇದೆ, ಅಂಡ್ ಇದ್ರ ಒಳಗಡೆ ಇದೆ ನೋ ಟ್ರೇಡಿಂಗ್ ಝೋನ್ ಅಥವಾ ನೀವು ಸೆಲ್ಲಿಂಗ್ ನೇ ಪ್ರಿಫರ್ ಮಾಡ್ತೀರಿ ಅಂತ ಹೇಳಿ. ಸೊ ಟೋಟಲಿ ಮಾರ್ಕೆಟ್ ಅಂತೂ ಕಂಪ್ಲೀಟ್ಲಿ ಒಂದು ಪ್ರೈಸ್ ಆಕ್ಷನ್ ಸೈಡ್ ವೇನೆ ಕ್ರಿಯೇಟ್ ಮಾಡಿತ್ತು ಟೋಟಲಿ. ಓಕೆ, ನಾಳೆ ನಿಫ್ಟಿನಲ್ಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ? So first of all first ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ, ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ. ಓಕೆ, ಡೇ ಆಂಗಲ್ ಪ್ರಕಾರ ಮಾರ್ಕೆಟ್ ಮತ್ತೆ ಏನಾಗಿದೆ ಸರ್, ಟ್ರಾಪ್ ನ ಕೂಡ ವಾಪಸ್ ರಿಕವರ್ ಮಾಡಿ ಇಟ್ಕೊಂಡಿದೆ. ಅಂಡ್ ಕ್ಲೋಸ್ ಆಗಿದ್ದು all time high, that is twenty six thousand. Okay, in case ನೀವು ಏನಾದ್ರೂ ಇದನ್ನ ಒನ್ ಅವರ್ ಸ್ವಿಚ್ ಮಾಡಿದ್ರೆ, ಥರ್ಟಿ ಮಿನಿಟ್ಸ್ ಸ್ವಿಚ್ ಮಾಡಿದ್ರೆ ಏನಾದ್ರು ಇಂಪಾರ್ಟೆಂಟ್ ಗೊತ್ತಾಗ್ಬೋದಾ? Look at here. So market ನಿಮಗೆ ಒಂದು ಎಕ್ಸ್ಪಾನ್ಷನ್ ಫೇಸ್ ಶೋಕಾಸ್ ಮಾಡ್ತಾ ಇದೆ. This is expansion ನೋಡ್ತಾ ಇರ್ಬೋದು. ಓಕೆ, this More the okay ಒಂದು ಎಕ್ಸ್ಪಾನ್ಷನ್ ತರ ಇದೆ. ಅಂಡ್ ಇನ್ನೊಂದು ಆಂಗಲ್ ಅಲ್ಲಿ ನೋಡ್ಬೋದ್ರೆ, ಎಸ್ ಸರ್, ನೀವು ಉಲ್ಟಾ ಆಂಗಲ್ ಅಲ್ಲಿ ಓಕೆ ಟ್ರಯಾಂಗಲ್ ಪ್ಯಾಟರ್ನ್ ಕಾಣ್ತದೆ. Yes sir, this is what expansion. Okay, ಈ ರೀತಿ ಇದ್ರೆ ಇದಕ್ಕೆ ಏನಂತೀವಿ ನಾವು? ಕಾಂಟ್ರಾಕ್ಷನ್ ಅಂತೀವಿ, ಇದಕ್ಕೆ ಎಕ್ಸ್ಪಾನ್ಷನ್ ಅಂತಿದ್ವಿ. ಸಿ this one, market ಏನಾಗಿದೆ? ರೇಂಜ್ ಎಕ್ಸ್ಪಾನ್ಷನ್ ಶುರು ಆಗಿದೆ. ಇದ್ರ ಪ್ರಕಾರ ನಮ್ಗನ್ಸುತ್ತೆ market maximum twenty six thousand forty ಇಂದ ಒಂದು ರಿಜೆಕ್ಷನ್ ಬರಬಹುದು. ಅಂಡ್ ಅಲ್ಲಿಂದ ಮತ್ತೆ ಮಾರ್ಕೆಟ್ ಟ್ರಾವೆಲ್ ಆಗೋದು twenty five thousand eight hundred ಕೂಡ ಬರುವ ಚಾನ್ಸಸ್ ಇದೆ. ಓಕೆ, ನಮಗೆ ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಈ ಪ್ರಕಾರ ರೆಸಿಸ್ಟೆನ್ಸ್ ಟ್ರೆಂಡ್ ಲೈನ್ ಪ್ರಕಾರ twenty six thousand forty could be a major resistance ನಾವು. Okay, in case market gap up ಆಗಿಯೂ ಅಥವಾ ಏನಾದ್ರು ಫ್ಲಾಟ್ ಆಗಿ ಓಪನ್ ಆಗಿ ಇಲ್ಲಿ ಏನಾದ್ರು ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ ಇದ್ರೆ, that is opportunity number one with a small stop loss for target about twenty five thousand nine hundred fifty level. So ಅದನ್ನು ಕೂಡ ನಾವು ಏನ್ ಮಾಡೋಣ, ಸಿಂಪಲ್ ಆಗಿ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡೋಣ. Look at here how we can draw here. So horizontal line, yes, it's drawn here. And major ಅಂತ ಅಂದ್ರೆ yes, twenty five thousand nine seventy ಅಂತ ಕೊಟ್ರು ಅಡ್ಡಿ ಇಲ್ಲ. ಸೊ ಅದ್ರ ಕೆಳಗಡೆ ಬಂದ್ರೆ we can have a major support at twenty five thousand nine hundred level. Market ಅದನ್ನ ಇವತ್ತು ಹೋಲ್ಡ್ ಮಾಡಿದ್ದಾನೆ. ಓಕೆ, ಸೊ ಓವರ್ ಆಲ್ ಅಲ್ಲಿ ಮಾರ್ಕೆಟ್ ನಲ್ಲಿ ನೋಡ್ಕೊಂಡ್ರೆ these are the value area twenty five nine fifty and twenty five nine hundred. Even market ಏನಾದ್ರು ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದಂತ ಲಾಜಿಕಲಿ ಥಿಂಕ್ ಮಾಡಿ, like thirty points forty points ಏನಾದ್ರು ಗ್ಯಾಪ್ ಡೌನ್ ಓಪನ್ ಮಾಡಿದ್ದಾನೆ. ಇವಾಗಲೂ ಕೂಡ ಏನಾಗುತ್ತೆ, ಮಾರ್ಕೆಟ್ ಆಲ್ರೆಡಿ ಟರ್ನ್ ಪಾಸಿಟಿವ್ ಆಗಿರೋದ್ರಿಂದ we even think for a positive trend only. Okay, but only here ನೀವೇನ್ ಮಾಡ್ತೀರಿ, ಸೆಲ್ಲಿಂಗ್ ಪ್ಯಾಟರ್ನ್ ಹುಡುಕ್ಬೋದು. That is around twenty six thousand fifty ಅಥವಾ ಏಯ್ಟಿ ಆಗ್ಬೋದು. Okay, so gap down in case ಏನಾದ್ರು ನಡುವೆ ಟ್ವೆಂಟಿ ಫೈವ್ ನೈನ್ ಟ್ವೆಂಟಿ ಹತ್ರ ಹತ್ರ ಹ್ಯೂಜ್ ಗ್ಯಾಪ್ ಡೌನ್ ಈ ರೀತಿ ಕ್ರಿಯೇಟ್ ಮಾಡಿದಾನೆ. ಸೊ ತಿಳ್ಕೊಳ್ಳಿ ಸರ್, ಗ್ಯಾಪ್ ಡೌನ್ ಮಾಡಿದ್ರೆ ಆಬ್ವಿಯಸ್ಲಿ ಸೆಲ್ಲರ್ಸ್ ಇರಬೇಕು ಅಂಡ್ ಬಯರ್ ಇದ್ದಾರೆ ಮಾರ್ಕೆಟ್, ಅದಕ್ಕೆ ಈ ರೀತಿ ಪುಷ್ ಆಗಿದೆ. ಅಂಡ್ ಮಾರ್ಕೆಟ್ ಹೈಯೆಸ್ಟ್ ಪಾಸಿಬಿಲಿಟಿ ಇರುತ್ತೆ ಇದೇ ಝೋನ್ ಒಳಗಡೆ ಅಪೋಚಿ ಆಗೋ ಚಾನ್ಸ್ ಇರುತ್ತೆ, because seller pressure and buying pressure, right? Yes, in case market ಏನಾದ್ರು ಟ್ವೆಂಟಿ ಫೈವ್ ನೈನ್ ಕೆಳಗಡೆ ಹೋಗ್ತಿದ್ರು ಕೂಡ ಈಸಿ ಇಲ್ಲ ಸರ್. ಮಾರ್ಕೆಟ್ ನಲ್ಲಿ ಇಮಿಡಿಯೇಟ್ ಸಪೋರ್ಟ್ಸ್ ಕೂಡ ಕಾಣ್ತಾ ಇರೋದ್ರಿಂದ we expect the market to trade between this one, even gap down huge ಆದ್ರೂ ಕೂಡ. Okay, in case twenty five thousand eight ಫೋರ್ಟೀನು break ಆಗಿದ್ದಾನೆ ಸರ್ ಅಂದ್ರೆ ಮಾತ್ರ ಮಾತ್ರ ಪಾಯಿಂಟ್ ಚೇಂಜ್ ಇದೆ. ಓಕೆ, ಸೊ ಕೆಲವೊಮ್ಮೆ ಮಾರ್ಕೆಟ್ ಗ್ಯಾಪ್ ಅಪ್ ಕೂಡ ಕ್ರಿಯೇಟ್ ಮಾಡಬಹುದು, around twenty six thousand eighty one hundred ಹಿಂಗೆ ಓಪನ್ ಆಗಿದೆ. ಸೊ ನೋಡ್ಕೊಳ್ಳಿ ಸರ್, ರೆಸಿಸ್ಟೆನ್ಸ್ ಲೈನ್ ಇದೆ, ಮಾರ್ಕೆಟ್ ಬ್ರೇಕ್ಔಟ್ ಆಗ್ತಾ ಇದೆ, ಈಸಿ ಕಾಣ್ತಾ ಇದೆಯಾ? ಹೈಯರ್ ಲೋ ಆದ್ರೆ ಟ್ರೇಡ್ ಮಾಡ್ತೀರಿ. That is the number one point. In case ನಿಮಗೆ ಈ ರೀತಿ ಗ್ಯಾಪ್ ಅಪ್ ಆದ್ರೆ ಅದು ಕೂಡ ಹಾರ್ಡ್ಲಿ ಒಂದು sixty seventy points gap up. So in case huge gap up ಆಗಿದೆ twenty six one hundred twenty ಅದು ಆಗ್ತಾ ಇದ್ರೆ ಯೂಶುವಲಿ ಆಲ್ ಟೈಮ್ ಹೈ ಪ್ರತಿ ರೀಚ್ ಆದಾಗ ಒಮ್ಮೆ ಮಾರ್ಕೆಟ್ ಏನಾಗುತ್ತೆ, ರಿಜೆಕ್ಷನ್ಸ್ ಕ್ರಿಯೇಟ್ ಮಾಡ್ತಾ ಇರುತ್ತೆ, ದೊಡ್ಡ ರೆಡ್ ಕ್ಯಾಂಡಲ್ ಆಗುತ್ತೆ, ಸೆಲ್ ಆಫ್ ಆಗ್ಬೋದು. ಓಕೆ, ಈ ಜಾಗಕ್ಕೆ ಬರ್ಬೋದು, ಮತ್ತೆ ಸೆಲ್ ಆಫ್ ಆಗ್ತಾ ಆಗ್ತಾ ಕೆಳಗಡೆ ಕೂಡ ಬರ್ಬೋದು, ಅಥವಾ ಇಲ್ಲೇ ಏನೋ ಟೈಮ್ ಪಾಸ್ ಆಗಿ round number psychology twenty six thousand ಕೂಡ ಎಕ್ಸ್ಪೈರಿ ಆಗುವ ಚಾನ್ಸಸ್ ಹೆವಿ ಇದೆ ನಾಳೆ.
ಓಕೆ, ಸೊ ಈ ರೀತಿ ಹ್ಯೂಜ್ ಗ್ಯಾಪ್ ಅಪ್ ಅಥವಾ ಫ್ಲಾಟ್ ಗ್ಯಾಪ್ ಅಪ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಆಲ್ಮೋಸ್ಟ್ ಇಲ್ಲೇ ಫ್ಲಾಟ್ ಆಗೋ ಓಪನ್ ಆಗೋದ್ ಬಗ್ಗೆ ವಿಚಾರ ಮಾಡಿದ್ವಿ, ಗ್ಯಾಪ್ ಡೌನ್ ಆಗೋದ್ ಬಗ್ಗೆ ವಿಚಾರ ಮಾಡಿದ್ವಿ. ಎಸ್ ಎಸ್ ಇನ್ ಕೇಸ್ ಏನಾದ್ರು ಹ್ಯೂಜ್ ಗ್ಯಾಪ್ ಡೌನ್ ಆದ್ರೂ ಕೂಡ ಡಿಸ್ಕಷನ್ ಮಾಡಿದ್ವಿ ಇದ್ರೊಳಗಡೆ. So let us look at option chain here. So option chain ಪ್ರಕಾರ ನೋಡ್ಕೋಬಹುದು, ಮೇಜರ್ ಓಪನ್ ಇಂಟ್ರೆಸ್ಟ್ ನೇನೆ ನಾವು ನೀವು ಡಿಸ್ಕಷನ್ ಮಾಡಿದ್ದು ಟ್ವೆಂಟಿ ಸಿಕ್ಸ್ ತೌಸಂಡ್ ಲೆವೆಲ್ ನಲ್ಲಿ ಎಷ್ಟಿದ್ರಪ್ಪ ಅಂದ್ರೆ ಅರೌಂಡ್ ನೈಂಟಿ ಲ್ಯಾಕ್ಸ್ ಇದ್ರು sir. Only and only sixteen percent open interest add ಆಗಿದೆ. So they are only six lakhs addition here. Okay, ಅದ್ರ ಜೊತೆಗೆ ನೋಡ್ಕೊಳ್ತೀರಿ ಸರ್, ಪುಟ್ ಸೈಡ್ ನಲ್ಲಿ ಅರವತ್ತೇಳು ಲಕ್ಷದ ಚಿಲ್ಲರೆ ಇದ್ದಾರೆ ಸರ್, ಪುಟ್ ರೈಟರ್ ಇದ್ದಾರೆ. ಓಕೆ, ಕೆಳಗಡೆ twenty five nine hundred level market ನಲ್ಲಿ ಮೇಜರ್ ಸಪೋರ್ಟ್ ಟೆಕ್ನಿಕಲ್ ಲೆವೆಲ್ ಇದೆ. ಅಲ್ಲಿ ಎಷ್ಟಿದಾರಪ್ಪ ತೊಂಬತ್ತು ಲಕ್ಷ, ಅರೌಂಡ್ ಅರೌಂಡ್ ಇನ್ನು ನಾಳೆ ಒಂದು ಕೋಟಿ ಕೂಡ ಆಗಬಹುದು ನಾಳೆ. ಓಕೆ, ಸೊ ಮಾರ್ಕೆಟ್ ನಲ್ಲಿ ಈಸಿ ಇಲ್ಲ ಕೆಳಗಡೆ ಹೋಗೋದು ಓಪನ್ ಇಂಟ್ರೆಸ್ಟ್ ಆಂಗಲ್ ಇಂದ ಗೊತ್ತಾಗ್ತಾ ಇದೆ, ನಂಬರ್ ಒನ್. ಎರಡನೇದು ಮೇಲ್ಗಡೆನೂ ಈಸಿ ಹೋಗ್ಬೋದಾ? ಒಂದ್ ತಿಳ್ಕೊಳ್ಳಿ sir, twenty six thousand fifty ಮೇಲ್ಗಡೆ we have a major open interest at sixty lakh. ಎಷ್ಟು? ಟ್ವೆಂಟಿ ಸಿಕ್ಸ್ ಒನ್ ಹಂಡ್ರೆಡ್ಗೆ ಅರವತ್ತು ಲಕ್ಷ ಚಿಲ್ಲರೆ ಇದೆ. ಸೊ ಪ್ರತಿಯೊಂದು ಹಂತಕ್ಕೆ ನೋಡಿದ್ರೆ ಅರವತ್ತು ಅರವತ್ತೈದು ಲಕ್ಷ ರೈಟಿಂಗ್ ಆಗಿರೋದ್ರಿಂದ most probably market could be okay twenty five nine hundred ಇಂದ ಹಿಡಿದು twenty six thousand one hundred ಒಳಗಡೆ ಕ್ಲೋಸ್ ಆಗೋ ಚಾನ್ಸ್ ಇದೆ, looking at the open interest pressure and technical pressure ಕೂಡ ಅದೇ ರೀತಿ ಇದೆ, ರೈಟ್? ಸೂಪರ್. ಓಕೆ, ನಾಳೆ ಹೆಂಗಿದ್ರು ಎಫ್ ಅಂಡ್ ಸ್ಟಾಕ್ಸ್ ಕೂಡ ಎಕ್ಸ್ಪೈರ್ ಇರುತ್ತೆ. ನೀವ್ ಏನ್ ಮಾಡಿರ್ತೀರಿ, ಕೆಲವೊಂದು ಆಪ್ಷನ್ಸ್ ನ ಬೈ ಮಾಡಿರ್ತೀರಿ, ಇನ್ the money ಆಗಿರ್ತದೆ, ಅದನ್ನ ನಾವು ಎಕ್ಸಿಟ್ ಮಾಡಿರೋದಿಲ್ಲ. Please do exit here, otherwise ನೀವು ಸ್ಟಾಕ್ ಡೆಲಿವರಿ ತಗೋಬೇಕಾಗ್ತದೆ ಅಥವಾ ಕೊಡಬೇಕಾಗ್ತದೆ ಅನ್ನೋಂಥ ಪೊಸಿಷನ್ಸ್ ಪ್ರಾಬ್ಲಮ್ ಇರುತ್ತೆ. ಸೊ ಅಂತ ರೀತಿ ಏನಾದ್ರೂ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದ್ರೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲ ಅಂದ್ರೆ don't worry, ನಾನು ಅದಕ್ಕೂ ಕೂಡ ಫಿಸಿಕಲ್ ಡೆಲಿವರಿ ಪ್ರಾಬ್ಲಮ್ ನ ಯಾವ ರೀತಿ ಸೊಲ್ಯೂಷನ್ ನ ಕಂಡಿಡ್ಕೋತೀರಿ ಅನ್ನೋದ್ರ ಬಗ್ಗೆ ವಿಡಿಯೋ ಕೂಡ ಕ್ರಿಯೇಟ್ ಮಾಡಿದೀನಿ. ಅದರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿರ್ತೀನಿ, ಚೆನ್ನಾಗಿ ಓದ್ಕೊಂಡು ಪ್ಲಾನ್ ಹಾಕೋಬಹುದು ಯಾವ ರೀತಿ ಮಾಡ್ತೀರಿ ಅಂತ ಹೇಳಿ. So before twelve P M tomorrow ನೀವು ಅದನ್ನ ಎಕ್ಸ್ ಎಕ್ಸಿಟ್ ಮಾಡೋದು ಒಳ್ಳೇದು ಅಂತ ನನ್ನ ಅಭಿಪ್ರಾಯ. Okay, so let us go to the Bank Nifty here. Bank Nifty ನೋಡ್ಕೊಂಡಿದ್ರೆ sir, market fifty four thousand one hundred ಆಸ್ಪಾಸ್ ಏನೋ ಕ್ಲೋಸ್ ಆಗಿದೆ ಅಂಡ್ ಕಂಪ್ಲೀಟ್ಲಿ ರಿಕವರಿ ಶೋಕಾಸ್ ಮಾಡಿದೆ ನಿನ್ನೆ ಏನ್ ಫಾಲ್ಗೆ. But this gap down has made a good trade for you all, because ಕೆಲವೊಂದು ಕಾಲ್ ರೈಟಿಂಗ್ಸ್ ಕೂಡ ನಾವು ಮಾಡಿದ್ವಿ, ನೀವು ಕೂಡ ಮಾಡ್ಕೊಂಡಿದ್ರಿ ಅಂತ ತಿಳ್ಕೊಂಡಿದ್ದೀನಿ. ಓಕೆ, ಸೊ ಈಗ ಮಾರ್ಕೆಟ್ ನಲ್ಲಿ ಡೇ ಆಂಗಲ್ ನೋಡಿದ್ರೆ ಏನ್ ಗೊತ್ತಾಗುತ್ತೆ? ಸಿ, ನಿನ್ನೆ ಏನಾಗಿತ್ತು ಸರ್, ಕಂಪ್ಲೀಟ್ಲಿ ರಿಕವರಿ ಆಗಿತ್ತು, ಅಂದ್ರೆ ಸೆಲ್ ಆಫ್ ಆಗ್ತಾ ಇತ್ತು, ಅಂಡ್ ಇವತ್ತು ಕಂಪ್ಲೀಟ್ಲಿ ರಿಕವರ್ಡ್ ಆಗಿದೆ. ಓಕೆ, ಮಾರ್ಕೆಟ್ ಅದನ್ನ ಪ್ರತಿ ಸಲ ಮಾಡ್ತಾ ಇದೆ. ಸೊ ಈಗ ಏನಾಗಿದೆ ಸರ್, ನಾವು ನೀವೆಲ್ಲ ಮ್ಯೂಚುವಲ್ ಫಂಡು ಆ ಇನ್ಶೂರೆನ್ಸ್ ನೂರ ಎಂಟು ಮಾಡ್ತೀವಿ ಸರ್, ಅವ್ರು ದುಡ್ಡೆಲ್ಲಾದ್ರೂ ಪಾರ್ಕ್ ಮಾಡ್ಬೇಕು, ಬಿದ್ದಾಗೆಲ್ಲ ಖರೀದಿ ಮಾಡ್ತಾರೆ. But only thing is happening in the market ತಿಳ್ಕೊಳ್ಳಿ ಸರ್, ಸೆಲ್ ಆನ್ ರೈಸ್ ಆಗುವ ಕೆಲಸ ಹೋಗಿ ಬೈ ಆನ್ ಡಿಪ್ ಆಗಿ ಕೂತ್ಕೊಂಡಿದೆ. Anyway, because of a huge pile of a cash in the mutual fund houses might be ಅದೇ ಇರಬಹುದು. ಅಂಡ್ ಇವನ್ ಎಫ್ ಐ ದವ್ರು ಆಲ್ಸೋ ಕೂಡ ಸಪೋರ್ಟೆಡ್ ಆಗಿ ಕುತ್ಕೊಂಡಿದ್ದಾರೆ most of time. Okay, if you want to check it out F I ದವ್ರ ಬಗ್ಗೆ ನೀವೇನ್ ಮಾಡ್ಬೋದು, ಜಸ್ಟ್ ಆಪ್ಸ್ಟಾ ಒಳಗೆ ಲಾಗಿನ್ ಆಗಿ. ಓಕೆ, ಅದರ್ವೈಸ್ ನೀವು ಮನಿ ಕಂಟ್ರೋಲ್ ಹೋಗಿ ಚೆಕ್ ಮಾಡ್ಬೋದು ಡೈಲಿ ಎಷ್ಟು ಅವರು ಎಫ್ ಐ ದವರು ಬೈ ಡಿ ಐ ದವರು ಬೈ ಮಾಡ್ತಾ ಇದಾರೆ ಅಂತೇಳಿ. ಸೊ ಅದರ ಡೇಟಾ ನಿಮಗೆಲ್ಲ ಸಿಗುತ್ತಪ್ಪ. C F I D I data cash market ನಲ್ಲಿ. ಸೊ ನೋಡ್ಕೋಬಹುದು ಇಪ್ಪತ್ತಕ್ಕೆ ಒಂಬತ್ತು ಸಾವಿರ ಆರ್ನೂರು. ಓಕೆ, ಇದು ಸರ್ ನೆಟ್ ಇದೆ. I want this one ಹದಿನಾಲ್ಕು ಸಾವಿರ.
ಓಕೆ, ನಾಲ್ಕುನೂರು. ಆಮೇಲೆ ಇಪ್ಪತ್ನಾಲ್ಕು ತಾರೀಕಿಗೆ ಒಂಬ ಎರಡ್ ಸಾವಿರದ ಏಳ್ನೂರು ಚಿಲ್ಲರೆ ಏನಾದ್ರು ಮಾಡಿದ್ರೆ ಸೆಲ್ ಮಾಡಿದ್ದಾರೆ. ಡಿ ಐ ನೋಡ್ಕೊಳ್ಳಿ sir, they have bought yesterday. So market ಏನ್ ಮಾಡ್ತಾ ಇದೆ, ಬಿದ್ದಾಗೊಮ್ಮೆ ಯಾರು ಬೈ ಮಾಡ್ತಾರೆ ಅಂತ ಗೊತ್ತಾಯ್ತಲ್ಲ, these are D I I people. Okay, ಈ ಇಷ್ಟಾಯ್ತು ಗೊತ್ತಾ ಸರ್. BANK NIFTY ಒಳಗಡೆ ನಾವೇನ್ ಮಾಡೋಣ, ಸಿಂಪಲ್ ಏನ್ ಮಾಡೋಣ, ಒನ್ ಅವರ್ ಸ್ವಿಚ್ ಮಾಡೋಣ. ಒನ್ ಅವರ್ ಸ್ವಿಚ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿ ಏನ್ ಕಾಣ್ತಾ ಇದೆ, major resistance line we can draw here fifty four thousand two hundred level. Okay, this a major and common line ಅಂತ ತಿಳ್ಕೊತೀನಿ. ಓಕೆ, ಅಂಡ್ ಅದ್ರ ಮೇಲೆ ಇನ್ನೊಂದು ರಿಜೆಕ್ಷನ್ ಲೈನ್ ಇದೆ, that is fifty four thousand two fifty level. So ಈ ಐವತ್ತು ಪಾಯಿಂಟ್ ಒಳಗಡೆ ನಮ್ಗೆ ಕೆಲಸ ಇರುವುದಿಲ್ಲ. Okay, major support line draw ಮಾಡೋದು around fifty three thousand nine fifty level. Okay, ಇದನ್ನ ನಾವು ಸಪೋರ್ಟ್ ಅಂತ ಡ್ರಾ ಮಾಡೋಣ. ಓಕೆ, ಸೊ ಇಲ್ಲಿ ಬೌಂಡ್ರಿ ವರ್ಕೌಟ್ಸ್ ಮಾಡ್ಬೋದಾ? Yes sir, you can see easily boundary workouts ಆಗಬಹುದು ಅನ್ನೋ ಚಾನ್ಸ್ ಇದೆ. ಸೊ ನಾವೇನ್ ಮಾಡೋಣ, ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡಿದೆ fifty four thousand two hundred ಆಗಲಿ ಅಥವಾ fifty four thousand two fifty ಆಗಲಿ. ಓಕೆ, ಇವೆರಡು ಝೋನ್ ನಾವು ಮಾರ್ಕ್ಔಟ್ ಮಾಡಿದ್ವಿ, ಇಲ್ಲಿ ಸೆಲ್ಲರ್ ಝೋನ್ ಇದೆ ಅಂತೇಳಿ. ಸೊ ನೀವು ಇದನ್ನ ರೆಕ್ಟಾಂಗಲ್ ಕೂಡ ಮಾರ್ಕ್ ಮಾಡಬಹುದು, ಇಲ್ಲಿ ಸೆಲ್ಲರ್ ಇದಾರೆ ಅಂತೇಳಿ. ನಾನು ಮಾಡಿದೀನಿ ಒಂದು ಹಾರಿಜೆಂಟಲ್ ಲೈನ್ಸ್ ಹಾಕೊಂಡಿದ್ದೀನಿ. ಓಕೆ, ಸೊ ಇಲ್ಲಿ ಏನಾದ್ರೂ ಸೆಲ್ ಆಫ್ ಸಿಗ್ತಾ ಇದ್ರೆ, ನೀವು ಪ್ಯಾಟರ್ನ್ ಸಿಗ್ತಾ ಇದೆ, ಲೈಕ್ then ಈ ಲೈಕ್ ಈಗ ಎಕ್ಸಾಂಪಲ್ ಎಂ ಪ್ಯಾಟರ್ನ್ ಸಿಗ್ತಾ ಇದೆಯೋ ಅಥವಾ ಲೋವರ್ ಹೈ ಸ್ಟ್ರಕ್ಚರ್ ಸಿಗ್ತಾ ಇದೆಯೋ ಅಥವಾ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಸಿಗ್ತಾ ಇದೆಯೋ ಅಥವಾ ನಿಮ್ಗೆ ಏನಾಗಿದೆ ಸರ್ ಮಾರ್ಕೆಟ್ ನಲ್ಲಿ ಇನ್ವರ್ಟೆಡ್ ಹ್ಯಾಮರ್ ಇಲ್ಲಿ ಸಿಕ್ಕಿದೆ, ಆಮೇಲೆ ನೆಕ್ಸ್ಟ್ ಕನ್ಫರ್ಮೇಶನ್ ಸಿಕ್ಕಿದೆ, ಇಂಥವುಗಳನ್ನ ಇಲ್ಲಿ ಫೈಂಡ್ ಔಟ್ ಮಾಡಬೇಕು. Then only candle sticks pattern ನಿಜವಾಗ್ಲೂ ವರ್ಕ್ ಆಗುತ್ತೆ. ಸೊ ಓಕೆ, ಸೊ ಇದನ್ನ ತಿಳ್ಕೊಂಡ್ರೆ in case gap yes market fifty four two fifty ಮೇಲೆಗಡೆನೆ ಇಟ್ಕೊಂಡಿದೆ, ಹೈಯರ್ ಲೋ ಕಂಟಿನ್ಯೂ ಹೋಲ್ಡ್ ಮಾಡ್ತಾ ಇದೆ. So then you can check out sir, market ಈಗ ನ್ಯೂ ಹೈಸ್ ರೆಡಿ ಇದೆ. And another next level of sup new resistance could be a round number psychology fifty four five hundred ಕೂಡ ಆಗಬಹುದು, why not question mark. Okay, so in case market ಈ ರೀತಿ ಗ್ಯಾಪ್ ಅಪ್ ಆಂಗಲ್ ಅಲ್ಲ, ಇದು ಗ್ಯಾಪ್ ಅಪ್ ಅಲ್ಲ, ಮಾರ್ಕೆಟ್ ಓಪನಿಂಗ್ ಫಿಫ್ಟಿ ಫೋರ್ ತೌಸಂಡ್ ಒನ್ ಥರ್ಟಿ ಅಥವಾ ಫಿಫ್ಟಿ ಫೋರ್ ತೌಸಂಡ್ ಫೋರ್ಟಿ ಒಳಗಡೆ ಸೊ ಫ್ಲಾಟ್ ಓಪನ್ ಆಗ್ತಾ ಇದೆ. ಆಬ್ವಿಯಸ್ಲಿ ನಮಗೆ ಗೊತ್ತಿದೆ. So we have pressing the selling pressure here. ನೋಡ್ಕೊಡ್ರಿ, ಇಲ್ಲಿ ಕಂಟಿನ್ಯೂಸ್ ಮೇಲೆಗಡೆ ವಿಕ್ಗಳಾಗಿದೆ. ಸೊ ಮತ್ತೆ ಮಾರ್ಕೆಟ್ ಏನಾಗ್ಬೋದು, ಇದೇ ಸೈಡ್ ವೈಸ್ ಪ್ರೊಜೆಕ್ಷನ್ ಕಂಟಿನ್ಯೂ ಮಾಡ್ಬೋದು. ಸೊ ಒಂದು ಇಂಪಾರ್ಟೆಂಟ್ ಪ್ಯಾಟರ್ನ್ ನಿಮಗೆ ತೋರಿಸ್ಬೇಕಾಗಿದೆ. ಲುಕ್ ಅಟ್ here, ಪ್ರತಿ ಸಲ ಮಾರ್ಕೆಟ್ ರ್ಯಾಲಿ ಮಾಡೋಕ್ಕಿಂತ ಮುಂಚೆ ಏನ್ ಮಾಡುತ್ತೆ ಅಂದ್ರೆ it will do so much time pass sir. Okay, ನೋಡ್ಕೋಬಹುದು, ಹಿಂದೆ ಕೂಡ ಅದೇ ರೀತಿ ಆಗಿದೆ ಅಂಡ್ ಮೇಲೆಗಡೆ ಬರೋಣ, ಅಲ್ಲಿ ಇಲ್ಲಿಯೂ ಕೂಡ ಅದೇ ರೀತಿ ಆಗಿದೆ. ಪ್ರತಿಯೊಂದು ರ್ಯಾಲಿಕ್ಕಿಂತ ಮುಂಚೆ ಏನ್ ಮಾಡುತ್ತೆ, ಮಾರ್ಕೆಟ್ ಟೈಮ್ ಪಾಸ್ ಮಾಡುತ್ತೆ, ಅದು ಮೊಮೆಂಟ್ ಟೈಮ್ ಆಗುತ್ತೆ. ಸೊ ಲುಕ್ ಅಟ್ here, ನಾಳೆ ಆ ಟೈಮ್ ಪಾಸ್ ಆಗ್ತಾ ಇದ್ರೆ usually it's not easy to go high. So so think about how to work out in case ಏನಾದ್ರೂ ಮಾರ್ಕೆಟ್ ಫ್ಲಾಟ್ ಓಪನ್ ಆದ್ರೆ. Okay, in case market fifty three nine fifty ರೀತಿ ಗ್ಯಾಪ್ ಡೌನ್ ಓಪನ್ ಆಗಿದೆ ಅಂತ ಲಾಜಿಕಲಿ ಥಿಂಕ್ ಮಾಡೋಣ. ಸಪೋರ್ಟ್ ಇದೆ, ಸಪೋರ್ಟ್ ಇದೆ, ಇವತ್ ಮಾರ್ಕೆಟ್ ಮತ್ತೆ ರೀಕ್ಲೈಮ್ ಮಾಡಿದ್ದಿದೆ. ಲೋವರ್ ಆದ್ರೆ go sir, you can try for fifty three eight hundred or fifty three seven hundred Next level of supports. Okay, only this one. ಇಲ್ಲ market fifty three thousand nine fifty ಹತ್ರ ಸಿಗ್ತಾ ಇದೆ, ಹೈಯರ್ ಲೋ ಆಗ್ತಾ ಇದೆ, then easy momentum ಸಿಗೋ ಚಾನ್ಸ್ ಇದೆ. This is a value area. Okay, so done. Bank ನಿಫ್ಟಿನಲ್ಲಿ ಇದು ಬೌಂಡ್ರಿ, ಈ ಬೌಂಡ್ರಿಗೆ ಟ್ರೇಡ್ ಮಾಡಬಹುದು, ಇದ್ರ ಮೇಲೆಗಡೆ ಟ್ರೇಡ್ ಮಾಡಬಹುದು, ಇದ್ರ ಕೆಳಗಡೆ ಟ್ರೇಡ್ ಮಾಡಬಹುದು. ಇದ್ರ ಒಳಗಡೆ ಆಲ್ಮೋಸ್ಟ್ ಕಾಶಿಯಸ್ ಆಗಿರ್ತೀರ ಅನ್ನೋ ಒಂದು ಪಾಯಿಂಟ್ ನಿಮಗೆ ಅರ್ಥ ಮಾಡ್ಕೊಂಡಿದ್ದೀರಿ. ಓಕೆ, ಸೊ ಆಪ್ಷನ್ ಚೈನ್ ನೋಡಿ ಉಪಯೋಗ ಇಲ್ಲ because of expiry ಇವತ್ತೇ ಆಗಿದೆ. So let us go to the Fin Nifty. Fin ನಿಫ್ಟಿನಲ್ಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ? So see this one, almost round number psychology market close ಆಗಿದೆ twenty five thousand level sir. Okay, anyway ಇಲ್ಲಿ ನಾವೇನ್ ಮಾಡೋಣ, ಸಿಂಪಲ್ ಆಗಿ BANK NIFTY ತರನೇ resistance line, support line draw ಮಾಡೋಣ. So this is a major resistance line, okay, twenty four nine eighty, and major resistance line is twenty five thousand forty. Okay, easy ಆಗಿ ಕಾಣೋದೇನಪ್ಪ ಸರ್, ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ಟ್ವೆಂಟಿ ಫೈವ್ ತೌಸಂಡ್ ಫೋರ್ಟಿ ಮೇಲೆಗಡೆ ಹೋದ್ರೆ yes sir, you can have a easy run. Okay, in case ಇದ್ರೊಳಗಡೆ ಅವಾಯ್ಡೆಡ್, ಎಸ್, ಇನ್ ಕೇಸ್ ಇದನ್ನ ಇನ್ನೊಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ, ಟೆಕ್ನಿಕಲಿ ನೋಡ್ಕೊಳ್ಳಿ ಯಾವ ರೀತಿ ನಿಮ್ಗೆ ಹೆಲ್ಪ್ ಮಾಡುತ್ತೆ. So this is a trend line. Okay, so market ನಾಳೆ ಇನ್ ಕೇಸ್ ಏನಾದ್ರು ಫ್ಲಾಟ್ ಆಗಿ ಓಪನ್ ಆಗಿದೆ twenty four nine sixty, okay, and twenty four nine eighty ಒಳಗಡೆ ಇದೆ. ಸೊ ಈ ಕೆಲಸ wait sir, market break down ಸಿಕ್ಕಿದೆ ಅಂದ್ರೆ you can try for twenty four thousand nine twenty or twenty four thousand nine hundred level ಕೂಡ. Yes sir, okay, twenty four eight forty ಕೂಡ ಹೋಗ್ಬೋದು. ಇವತ್ತು ಮಾರ್ಕೆಟ್ ಆ ಲೆವೆಲ್ ನ ಗ್ಯಾಪ್ ಡೌನ್ ಕೂಡ ಕ್ರಿಯೇಟ್ ಮಾಡಿದ್ದ, ಆ ಲೆವೆಲ್ ಟಚ್ ಕೂಡ ಮಾಡಿ ಬಂದ. ಅದನ್ನ ನಾವೇನ್ ಮಾಡೋಣ, ಸಿಂಪಲ್ ಆಗಿ ಒಂದು ಸಪೋರ್ಟ್ ರೀತಿ ಡ್ರಾ ಮಾಡಿ ಇಟ್ಕೋಣ. This is a support and another support is around here twenty four thousand nine hundred level. Eight eighty ಅಂತ ಕೂಡ ಮಾರ್ಕ್ ಮಾಡಿದ್ರು ಅಡ್ಡಿ ಇಲ್ಲ. ಸೊ ಕೆಲವೊಮ್ಮೆ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ಆಗಿ ಕಂಟಿನ್ಯೂಷನ್ ಮಾಡಿದ್ರೆ ಹೈಯರ್ ಟ್ರೇಡ್ ತಗೋತೀರಿ. In middle like twenty four nine twenty ಏನಾದ್ರು ಗ್ಯಾಪ್ ಡೌನ್ ಓಪನ್ ಆದ್ರೆ ಒಂದು ಈ ವ್ಯಾಲ್ಯೂ ಏರಿಯಾದಿಂದ ಏನ್ ಮಾಡುತ್ತೆ ಅನ್ನೋದು question mark. Yes, otherwise market ಇಲ್ಲಿ ಬಂದು ಏನ್ ಮಾಡುತ್ತೆ ಅನ್ನೋದು question mark. So twenty five thousand level value area, twenty four thousand eight eighty ಅಥವಾ twenty four nine hundred value area, and ಅದರ ಕೆಳಗಡೆ ಹೋದ್ರೂ ಕೂಡ ಮಾರ್ಕೆಟ್ ನಿಮ್ maximum twenty four eight hundred ಕೊಡುವ ಸಾಧ್ಯತೆ ಕೂಡ ಇದೆ. ಓಕೆ, ನಾವೀಗ ವ್ಯಾಲ್ಯೂ ಏರಿಯಾ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. Next go to the option chain. Okay, option chain ಅಷ್ಟು ಬಿಲ್ಡಪ್ ಆಗಿರೋದಿಲ್ಲ because first October expire ಇದೆ. ಸೊ ಟ್ರೈ ಮಾಡೋಣ, ಇದ್ರೊಳಗೆ ಏನಾದ್ರು ಇಂಪಾರ್ಟೆಂಟ್ ಡೇಟಾ ಸಿಗ್ಬೋದಾ ಅಂತೇಳಿ. ಸೊ ಒಂದ್ ಇಂಪಾರ್ಟೆಂಟ್ ಅಂತೂ ಗೊತ್ತಾಗುತ್ತೆ ಕಣ್ಣಿಗೆ ನೋಡಿದ್ರೆ ಸರ್, I V decline ಆಗಿದೆ, that is why no options have gained anything here. Okay, options ಯಾವ್ದು ಗೇನ್ ಆಗಿಲ್ಲ, ಆಪ್ಷನ್ ಬೈಯಿಂಗ್ ಮಾಡಿದ್ರು ಸ್ವಲ್ಪ ಕಷ್ಟ ಪಟ್ಟಿದ್ದಾರೆ ಅಂತ ಈಸಿಲಿ ಕಣ್ಣಿಗೆ ಕಾಣ್ತದೆ. So out of the money ಒಳಗಡೆ ನೋಡ್ಕೊಳ್ಳಿ sir, and in the money, at the money ಕೂಡ ನೋಡ್ಕೋಬಹುದು ಯಾವ ಫ್ರೀ ಟೈಮ್ ಮಾರ್ಕೆಟ್ ನಲ್ಲಿ ಆಪ್ಷನ್ ಓಪನ್ ಇಂಟ್ರೆಸ್ಟ್ ಓದ್ಬೇಕಾದ್ರೆ. ಸೊ ರೈಟ್ ನಾವು ನೋಡ್ಕೊಳ್ಳಿ ಸರ್, ಆರು ಲಕ್ಷ, ಈ ಕಡೆ ಐದು ಲಕ್ಷ. ಒಂದ್ ಈಸಿಲಿ ಕಣ್ಣಿಗೆ ಏನ್ ಕಾಣುತ್ತೆ, three hundred point range sir. Straddle ಮಾಡಿದವರು ದುಡ್ಡು ಹೆಂಗ್ ಮಾಡ್ತಾರಪ್ಪ, simple twenty four thousand seven hundred ವರೆಗೂ sir, no problem. If you combine this ನೂರ ಐವತ್ನಾಲ್ಕು ನೂರ ಐವತ್ತು, ಓಕೆ ಹೋಗ್ಲಿ ಸರ್, ಮೇಲಗಡೆ ಆದ್ರೂ ಹೋಗುತ್ತಾ twenty five thousand three hundred ವರೆಗೂ ಸೇಫ್ ಸರ್. ಓಕೆ, ಇವು ಕೂಡ ಬ್ರೇಕ್ ಇವನ್ ಆಗುತ್ತೆ ಸರ್, ಇವು break even twenty four seven hundred and twenty five three hundred. Market ಇದನ್ನ ಮಿಡಲಲ್ಲಿ ಓಕೆ ನೂರ ಐವತ್ನಾಲ್ಕಿದ್ದು ನೂರ್ ನೂರ ಆಯ್ತು ಅಂತ ತಿಳ್ಕೊಳ್ಳಿ. ಸಿಂಪಲ್ ಕುತ್ಕೊಂಡಲ್ಲೇ ಐವತ್ತೈವತ್ತು ಪಾಯಿಂಟ್ ನ ಈಸಿಲಿ ಗಳಿಸ್ಬಿಟ್ಟಿದ್ದಾರೆ. ಈ ರೀತಿ ಸ್ಟ್ರಾಡಲ್ ಜನ ಮಾಡ್ಕೊಂಡಿರ್ತಾರೆ. ನಿಮ್ಗೆ ಗೊತ್ತಿದೆ. ಇನ್ನೊಂದು ಪಾಯಿಂಟ್ ಹೇಳ್ತೀನಿ, theta is going to be very high here.
ಅಂಡ್ ಹೊರಗಡೆ ಹೋದಂಗೆ ಸರ್ ತೀಟಾ ಕಡಿಮೆ ಆಗ್ತದೆ, ಅಂಡ್ ಒಳಗಡೆ ಕೂಡ ಹೋದಂಗೆ ತೀಟಾ ಕಡಿಮೆ ಆಗ್ತದೆ. ಸೊ ತೀಟಾ ಹೆವಿ ಆಗೋದ್ರಿಂದ ಮೋಸ್ಟ್ ಆಫ್ ಜನ ಮಾಡ್ತಾರೆ ಸ್ಟ್ರಾಡಲ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿರ್ತಾರೆ. And one more thing sir, I V could be also okay ಕಡಿಮೆ ಇರೋದು ಇಲ್ಲಿರುತ್ತೆ, ಅಂದ್ರೆ ಇಂಪ್ಲಾಯ್ಡ್ ವೊಲಟಾಲಿಟಿ ಜಾಸ್ತಿ ಹೊರಗಡೆ ಮತ್ತೆ ಒಳಗಡೆ I V heavy ಇರುತ್ತೆ in the call and put side also. So ಅದಕ್ಕೋಸ್ಕರ ಮೋಸ್ಟ್ ಆಫ್ ಜನ ಸ್ಟ್ರಾಡಲ್ ಮಾಡಿರ್ತಾರೆ. ನಿಮ್ಗೆ ಇದು ಗೊತ್ತಿರ್ಲಿ ಅಂತ ಒಂದು ಪಾಯಿಂಟ್ ಹೇಳಿದೆ. ಓಕೆ, ಸೊ ಫಿನ್ ನಿಫ್ಟಿನಲ್ಲಿ ಕೂಡ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಿ, ಬ್ಯಾಂಕ್ ನಿಫ್ಟಿನಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ, ಅಂಡ್ ನಿಫ್ಟಿ ನಾಳೆ ಎಕ್ಸ್ಪೈರ್ ಇದೆ ಯಾವ ರೀತಿ ಪ್ಲಾನ್ ಆಗ್ತೀರಿ ಅಂತ ಡಿಸ್ಕಷನ್ ಕಂಪ್ಲೀಟ್ಲಿ ಮಾಡಿದೀವಿ. ಅಂಡ್ ಮೋರ್ ಓವರ್ ಆಲ್ ನಾಳೆ ಕೂಡ ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದರೂ ಓಕೆ ಕೆಲವೊಂದು ಸ್ಟಾಕ್ಸ್ ಏನಾಗುತ್ತಪ್ಪ ಅಂದ್ರೆ ರೌಂಡ್ ನಂಬರ್ ಸೈಕಾಲಜಿಗೆ ಎಕ್ಸ್ಪೈರಿಗೆ ಆಗ್ಲಿಕ್ಕೆ ಬರ್ತಿರ್ತವೆ. So be careful here. And ನಾಳೆ ಒಂದು ವೈಲೆಂಟ್ ಮೂವ್ ಆದ್ರೆ ನೀವು ಇನ್ the money options ಆಗಿ ಸಿಕ್ಕಾಕೊಂಡ್ ಬೀಳೋ ಚಾನ್ಸ್ ಇರುತ್ತೆ. ಸೊ ಸ್ಟಾಕ್ ಡೆಲಿವರಿ ಪ್ರಾಬ್ಲಮ್ಸ್ ನ ಫೇಸ್ ಮಾಡಬಾರ್ದಂದ್ರೆ so be exit early or as possible. Okay, so ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿರ್ಬೋದು. ಹೆಲ್ಪ್ ಆಗಿದ್ರೆ ನೀವೇನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.